ಅದರಲ್ಲಿ ಒಂದು ವಿಷಯ ನಾನಲ್ಲಿ ಅನಾಲಿಸಿಸ್ ಮಾಡಬೇಕಾದ್ರೆ ವಿದ್ಯಾರ್ಥಿಗಳ ಕೈಯಲ್ಲಿ ಅನಾಲಿಸಿಸ್ ಮಾಡಿಸಿದ್ದೆ. ಯಾವುದು ಅಂತ ಹೇಳಿದರೆ, ಅವರು ಒಂದು ಸಾವಿರ ಕೋಟಿಗಿಂತ ಹೆಚ್ಚಿನ ಅನುದಾನವನ್ನು ಆ ವರ್ಷ ಆ ಅವಧಿಯಲ್ಲಿ ತಂದಿರುವಂಥದ್ದನ್ನು ಬಹಳ ಜನ ಚರ್ಚೆಗಳನ್ನು ಮಾಡಿದರು ಸಾರ್ವಜನಿಕವಾಗಿ. ಅದನ್ನು ನಾನು ಅನಾಲಿಸಿಸ್ ಮಾಡಿ ಬರೆದಿದ್ದೆ, ಎಷ್ಟು ಸತ್ಯ ಇದೆ ಅನ್ನುವಂಥದ್ದು. ಸೊ ಹಾಗಾಗಿ ಸರನ್ನು ಅವರ ಆ, ಕಾರ್ಯಗಳು ಏನಿವೆ, ಅವರ ಚಟುವಟಿಕೆಗಳು ಏನಿವೆ, ಅವುಗಳನ್ನು ಹತ್ತಿರದಿಂದ ಅಧ್ಯಯನ ಮಾಡುವಂಥ ಕೆಲಸವನ್ನು ಕೂಡ ನಾನು ಮಾಡಿದ್ದೀನಿ. ಯಾಕೆ ಅಂದರೆ ನನ್ನ ಸಬ್ಜೆಕ್ಟ್ ಕೂಡ ಪೊಲಿಟಿಕಲ್ ಸೈನ್ಸ್ ಇರುವುದರಿಂದ ಸಹಜವಾಗಿ ರಾಜಕೀಯ ವಿಷಯದ ಕಡೆ ಗಮನವನ್ನು ನಾನು ಹರಿಸ್ಬೇಕಾಗತ್ತೆ, ಅಧ್ಯಯನ ಮಾಡಬೇಕಾಗತ್ತೆ. ಸೊ ಹಾಗೆ ಅವರ ಆ, ವರ್ತನೆ ಅಥವಾ ಅವರ ಆ, ಸ್ವಭಾವ ಅವುಗಳನ್ನು ನಾನು ಹತ್ತಿರದಿಂದ ನೋಡಿರುವುದರಿಂದ ಅವರನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಗೌರವಿಸಬೇಕಾಗಿರುವಂಥದ್ದು ನನ್ನ ಕರ್ತವ್ಯ ಅಂತ ಅಂದ್ಕೋತೀನಿ. ಅದರ ಜೊತೆಗೆ ಸರ್ಗೆ ನಾವೀಗ ಸನ್ಮಾನ ಮಾಡಿದ್ದೀವಿ ಯಾಕೆ ಅಂತ ಅದನ್ನು ಕೂಡ ಕ್ಲಿಯರಾಗಿ ನಾನು ಹೇಳ್ಬಿಡ್ತೀನಿ. ಮೊದಲನೇದು, ಸರ್ ನಮ್ಮ ಕಾಲೇಜಿಗೆ ಮೊದಲ ಬಾರಿಗೆ ಬಂದಿದ್ದಾರೆ. ಎರಡನೇದು, ಬರುವ ಪೂರ್ವದಲ್ಲಿಯೇ ಈಗಾಗಲೇ ಹೇಳಿದ ಹಾಗೆ ಒಂದು ನಾವು ಆ್ಯಕ್ಚುಲಿ ಸರ್ ಹತ್ರ ಆರು ಕೋಟಿ ರೂಪಾಯಿ ಒಂದು ಪ್ಲ್ಯಾನನ್ನು ಕೊಟ್ಟಿದ್ವಿ. ಸೊ ಅದರಲ್ಲಿ ಈಗ ಒಂದೂವರೆ ಕೋಟಿ ರೂಪಾಯಿ ಪ್ಲ್ಯಾನು ಸ್ಯಾಂಕ್ಷನ್ ಆಗಿದೆ. ಆ ವರ್ಕು ಮೇ ಬಿ ಇನ್ನೊಂದು ತ್ರೀ ಫೋರ್ ಮಂತ್ಸಲ್ಲಿ ಸ್ಟಾರ್ಟ್ ಆಗುತ್ತೆ. ಅದನ್ನು ರೈಟ್ಸ್ ಇಂಜಿನಿಯರ್ಸ್ ಬಂದು ಪ್ಲ್ಯಾನ್ ತಗೊಂಡು ಎಲ್ಲ ಹೋಗಿದ್ದಾರೆ. ಸೊ ತ್ರೀ ಫೋರ್ ಮಂತ್ಸಲ್ಲಿ ಆ ವರ್ಕ್ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಎಪ್ಪತ್ತೆಂಟು ಲಕ್ಷದ ಒಂದು ಯೋಜನೆ, ಅದು ಇನ್ನೇನು ಮೇ ಬಿ ನೆಕ್ಸ್ಟ್ ವೀಕಲ್ಲೇ ಶಂಕುಸ್ಥಾಪನೆ ಪ್ರಾರಂಭ ಆಗ್ಬೋದು. ಅದರಿಂದ ನಮಗೊಂದು ನಾಲ್ಕು ಕ್ಲಾಸ್ ರೂಮ್ಸು, ಒಂದು ಸ್ಟೋರ್ ರೂಮ್ ಕ್ರಿಯೇಟ್ ಆಗ್ತಾ ಇದೆ. ಸೊ ಹಾಗಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಏನು ಆ, ಭೌತಿಕ ಸೌಲಭ್ಯಗಳು ಬೇಕು, ಆ ಸೌಲಭ್ಯಗಳನ್ನು ಸರ್ ಮುತುವರ್ಜಿ ವಹಿಸಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಇನ್ನೊಂದು ಏನು ಅಂತ ಹೇಳಿದರೆ, ನಾನು ಡಿಪಾರ್ಟ್ಮೆಂಟಲ್ಲಿ ಕೇಳಿದಾಗಲೇ ಹೇಳಿದರು, ಬೇರೆ ಎಲ್ಲ ಕಾಲೇಜುಗಳು ಬೇಡಿಕೆಯನ್ನು ಇಟ್ಟಿದ್ರು, ಅವ್ರಿಗೆ ಯಾರಿಗೂ ಸಿಕ್ಕಿಲ್ಲ, ನಮ್ಮ ಕಾಲೇಜಿಗೆ ಹೇಗೆ ಬಂತು ಒಂದೂವರೆ ಕೋಟಿ ಅಂತ ಕೇಳಿದಾಗ ಹೇಳಿದರು, ಸರ್ ಲೆಟರ್ ಕಳಿಸಿದ್ಮೇಲೆ ನಾವು ಮಾಡೇ ಮಾಡ್ತೀವಿ ಅಂತೇಳಿ. ಯಾಕಂದರೆ ಇಡೀ ಉತ್ತರ ಕನ್ನಡದಲ್ಲಿ ಎರಡು ಕಾಲೇಜಿಗೆ ಮಾತ್ರ ಹಣ ಸ್ಯಾಂಕ್ಷನ್ ಆಗಿದೆ, ಅದು ಭಟ್ಕಳ ಮತ್ತು ಯಲ್ಲಾಪುರ ಕಾಲೇಜ್ ಮಾತ್ರ. ಸೊ ಹಾಗಾಗಿ ಸರ್ ಕಾಲೇಜಿನ ಬಗ್ಗೆ ಹೊಂದಿರುವಂಥ ಕಾಳಜಿ ಜೊತೆಗೆ ವಿದ್ಯಾರ್ಥಿಗಳ ಬಗ್ಗೆ ಇರುವಂಥ ಕಾಳಜಿ ನಾನು ಬಹಳ ಸಂದರ್ಭಗಳಲ್ಲಿ ಅಬ್ಸರ್ವ್ ಮಾಡಿದ್ದೀನಿ.